ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಪರಿಮಳ ಪಸರಿಸುವಂತೆ ಮಾಡಿದ ಕನ್ನಡದ ಸಾಹಿತಿ ಬಾನು ಮುಷ್ತಾಕ್ ಅವರಿಗೆ ನಿನ್ನೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬಹುರೂಪಿ ಮತ್ತು ಗಾಂಧಿ ಪ್ರತಿಷ್ಠಾನ ಗಾಂಧಿ ಭವನದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು.
ತಕ್ಷಣವೇ ಮಾಡಿ ಅವ್ರು ಬಂದ ತಕ್ಷಣವೇ ಅಂತೇಳಿ ಆ ಸಲಹೆಯನ್ನು ಕೊಟ್ಟಂಥವ್ರು. ಜೊತೆಗೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಅವರು ಇವತ್ತು ಇಲ್ಲಿ ಬಂದಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಪುರಸ್ಕೃತ ಬಾನು ಮುಷ್ತಾಕ್ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು, ಸಾಹಿತಿ ಹಿರಿಯ ಪತ್ರಕರ್ತರೂ ಆದ ಜಿಎನ್ ಮೋಹನ್, ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಸಂಪಾದಕರಾದ ಕೆಎನ್ ಚೆನ್ನೇಗೌಡ, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷರಾದ ಒಡೇಪಿ ಕೃಷ್ಣ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಆಯಿಷಾ ಖಾನಂ, ಕರ್ನಾಟಕ ಪತ್ರಕರ್ತೆಯರ ಸಂಘದ ಅಧ್ಯಕ್ಷರಾದ ಪದ್ಮಾ ಶಿವಮೊಗ್ಗ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಆ ಆ ಸೈನ್ ಮಾಡಿದ ಪುಸ್ತಕಗಳನ್ನ ಇಷ್ಟೆಲ್ಲ ಒಂದು ವಾರ ಕ್ಲಿಪ್ಸ್ ಒಂಚೂರು ನೋಡಿದನು ಒಂದು ನೋಟನ ನಿಮ್ಮೆದುರಿಗೆ ಇಟ್ಟಿದ್ದೀನಿ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಬಾನು ಮುಷ್ತಾಕ್, ನಿಮ್ಮೆಲ್ಲರ ಪ್ರೀತಿ ಅಭಿಮಾನದಿಂದ ಬಹಳ ಖುಷಿಯಾಗಿದ್ದು, ಬೂಕರ್ ಅಂದರೆ ಏನು ಅನ್ನೋದು ತಮಗೂ ಗೊತ್ತಿರಲಿಲ್ಲ. ತಮ್ಮ ಕೃತಿಗಳು ಇಂಗ್ಲಿಷ್ಗೆ ಅನುವಾದ ಆಗಬೇಕು ಎಂಬ ಆಸೆ ಇತ್ತು.
ಮತ್ತೆ ಅನ್ನುವಂಥದ್ದು ಅದ್ಭುತವಾದ ಅನುಭವ.
ದೀಪಾ ಬಾಸ್ತಿಗೆ ದೀಪಾ ಬಾಸ್ತಿಗೆ ಹಸೀನಾ ಹಾಗೂ ಕತೆಗಳು ಕೊಟ್ಟು ಅನುವಾದ ಮಾಡಲು ಹೇಳಿದ್ದಾಗಿ ತಿಳಿಸಿದರು.
ಆ ಅನುಭವ ನನ್ನ ವೈಯಕ್ತಿಕವಾದಂಥ ಅನುಭವ. ಆದರೂ ಕೂಡ ಇದೆಷ್ಟು ಸಾಮುದಾಯಿಕವಾದಂಥ ಒಂದು
ಅವರು ಬಹಳ ಚಂದವಾಗಿ ಅನುದ ಅನುದ ಅನುವಾದ ಮಾಡಿ ಸ್ಪರ್ಧೆಗೂ ಕಳುಹಿಸಿದರು.
ಪರಿಣಾಮವನ್ನ ಬೀರ್ತು ಅಂತ ಹೇಳ್ಬಿಟ್ಟು ನನಗೆ ತುಂಬಾನೇ ಸಂತೋಷ ಇದೆ.
ತಮ್ಮ ಬಗ್ಗೆ ಪತ್ರಕರ್ತರು ತೋರಿದ ಪ್ರೀತಿಗೆ ಬಹಳ ಸಂತೋಷ.
ಇಲ್ಲಿ ಮತ್ತೆ ನಮ್ಮ ನಿಮ್ಮಲ್ಲಿ ಯಾವ ಜಾತಿ, ಜನಾಂಗ ಅಥವಾ ದ್ವೇಷದ ಭಾಷೆ ಅಥವಾ ಇನ್ನೊಂದು ಯಾವುದೇ ರೀತಿಯ ದ್ವೇಷ ಕಂಡುಬರ್ಲಿಲ್ಲ.
ತಮಗಿಂತ ಹೆಚ್ಚು ಅವರೇ ಈ ಬೂಕರ್ ಅನ್ನು ಸಂಭ್ರಮಿಸಿದ್ದಾರೆ ಎಂದರು.
ಎಲ್ಲ ಏಕರೀತಿಯಲ್ಲಿ ಅಭಿಮಾನಪೂರ್ವಕವಾಗಿ ಅತ್ಯಂತ ಸಂತೋಷದಿಂದ ಕನ್ನಡದ ಬಗ್ಗೆ ಅಪಾರ ಪ್ರೀತಿಯನ್ನ ತೋರಿಸಿದ್ರಿ, ಅಪಾರ ಸಂತೋಷವನ್ನು ಹಂಚ್ಕೊಂಡ್ರಿ ಮತ್ತು ಅದನ್ನ ನನಗೂ ಕೂಡ ಕೊಟ್ರಿ. ನಾನು ನಿಮ್ಮಗಳ ಬಗ್ಗೆ ತುಂಬಾ ಆಭಾರಿಯಾಗಿದ್ದೇನೆ.
ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಅಭಿನಂದಿಸಿ ಮಾತನಾಡಿ, ವಿಚ್ಛಿದ್ರಕಾರಿ ಶಕ್ತಿಗಳು, ಮತಾಂಧತೆ ಹಾಗೂ ಮೂಲಭೂತವಾದ ಒಟ್ಟಾಗಿ ಬೆಳೆಸಿಕೊಂಡು ಜಗತ್ತನ್ನು ನಾಶ ಮಾಡುತ್ತಿರುವ ಹೊತ್ತಿನಲ್ಲಿ ಬಾನು ಮುಷ್ತಾಕ್ ಅವರ ಮಾನವೀಯತೆಯ ಬೆಸುಗೆ ಮತ್ತು ಭಾರತೀಯತೆಯ ಬೆಸುಗೆಗೆ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಬಂದಿದೆ ಎಂದು ಮೆಚ್ಚುಗೆ ಸೂಚಿಸಿದರು.
ಸಾವಿನಿಂದಾಗ ಇಸ್ಲಾಂನಲ್ಲಿ ಹೇಳುವ ಉಪಕಾರ ಕೂಡ ತನಗೆ ಸಾಧ್ಯವಿಲ್ಲ ಎಂದು ತನ್ನ ಮನೆಯಲ್ಲಿ ಎಲ್ಲರಿಗೂ ಹೊಟ್ಟೆ ತುಂಬ ಉಣಬಹುದು ಎಂಬ ಭಾವ ವ್ಯಕ್ತವಾಗುತ್ತದೆ. ಸಾವಿನ ಮನೆಯಲ್ಲಿ ತಾನು ಅನ್ನ ತಿನ್ನುವಾಗ ಮನೆಯಲ್ಲಿ ಹಸಿದ ಬಾಣಂತಿ ಮಗುವಿನ ಜ್ಞಾಪಕವಾಗಿ ತಾನು ಆಹಾರ ಸೇವಿಸಲು ಬೇಡವೋ ಎಂಬ ಬಗ್ಗೆ ತಾಯಿಯಲ್ಲಿ ಗೊಂದಲ ಶುರುವಾಗ್ತದೆ. ಕೊನೆಗೆ ಕರುಳಿನ ಕೂಗು ಗೆದ್ದವು ಎಂದು ಹಸುವಿನ ಕೂಗು ಗೆದ್ದಿರುವ ಬಗ್ಗೆ ಭಾನು ಮೇಡಮ್ ಅವರು ಆ ಕಥೆಯಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಎಲ್ಲರ ಆಶ್ರಯದಾತ ಎಂದು ಕರೆಯಲ್ಪಡುವ ದೇವರು ತಮಗೆ ಮಾತ್ರ ಅನ್ನವನ್ನು ನೀಡುತ್ತಿಲ್ಲವಲ್ಲ ಎಂಬ ಪ್ರಶ್ನೆಯನ್ನ ತಾಯಿ ಕೇಳ್ತಾರೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಮಾತನಾಡಿ, ಮಧ್ಯರಾತ್ರಿ ಬಾನು ಮುಷ್ತಾಕ್ ಬೂಕರ್ ಸಿಕ್ಕಿದೆ ಅಂದಾಕ್ಷಣ ನಮ್ಮ ಖುಷಿಗೆ ಪಾರವೇ ಇರಲಿಲ್ಲ.
ಆ ಕಾರಣಕ್ಕೋಸ್ಕರ ಇವತ್ತು
ಬೆಳಗಾಗುವುದರಲ್ಲಿ ಇಡೀ ಬಾನೆಲ್ಲ ಭಾನುಮಯವಾಗಿತ್ತು ಎಂದರು.
ಆ ಎತ್ತರಕ್ಕೆ ಹೋದ್ರಲ್ಲ ಅಂತೇಳಿ ಆ ಸಂಭ್ರಮ ಸಡಗರ ಆಗುವಂಥದ್ದು ಅದೇ ಕಾರಣಕ್ಕಾಗಿ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಎಲ್ಲರೂ ಸಂಭ್ರಮ ಪಡುವಂಥ ಹೊತ್ತಿನಲ್ಲಿ ನಾವು ನೀವಿದ್ದೇವೆ. ಈ ನಾಡು ಹೆಮ್ಮೆ ಪಡುವಂಥ ಹೊತ್ತಿನಲ್ಲಿ ನಾವು ನೀವು ಇದ್ದೇವೆ.
ಹಾಲಿನ ಹೊಳೆಯೋ ಜೇನಿನ ಮಳೆಯ ಕನ್ನಡ ಸವಿಯ ಎಲ್ಲರೂ ಕೂಡ ಈ ಸಂಭ್ರಮವನ್ನು ಕಣ್ತುಂಬಿಕೊಂಡಿದ್ದೇವೆ.
ಇವತ್ತು ಇಡೀ ಜಗತ್ತು ಕನ್ನಡ ಭಾಷೆಯದಂತೆ
ಇಡೀ ಕನ್ನಡ ಜಗತ್ತಿಗೆ ಸಾವಿರಾರು ಮಿಂಚುಹುಳು ಕಂಡಂತಾಗಿದೆ ಎಂದು ಸಾಹಿತಿ ಹಾಗೂ ಹಿರಿಯ ಪತ್ರಕರ್ತರೂ ಆದ ಜಿಎನ್ ಮೋಹನ್ ಹೇಳಿದರು.
ಯಾವುದು ಅತ್ಯಂತ ಹೆಚ್ಚು ಗೂಗಲ್ ಆಗಿದೆ ಅನ್ನುವ ಆಯ್ಕೆ ಹೆಸರುಗಳನ್ನ ಅಂತರ್ಜಾಲದಲ್ಲಿ ಕೊಟ್ಟರೆ ಅದರಲ್ಲಿ ಕನ್ನಡ ಅನ್ನೋದು ಟಾಪ್ ಅಲ್ಲಿ ಬರ್ತಾ ಇದೆ. ಸೊ ಅಷ್ಟರ ಮಟ್ಟಿಗೆ ಇಡೀ ಒಂದು ಜಗತ್ತು ನಮ್ಮನ್ನ ನೋಡುವ ಹಾಗೆ, ಕನ್ನಡವನ್ನ ನೋಡುವ ಹಾಗೆ ಮಾಡಿದ್ರಲ್ಲ, ಅದು ನಮಗೆ ತುಂಬಾ ಖುಷಿ ಕೊಟ್ಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.